Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸಂಕ್ರಾಂತಿ ಹಬ್ಬದ ಜೊತೆ ನಾವು ನಾಗರಹಬ್ಬನೂ ಕೂಡ ಮಾಡ್ತಾಯಿದ್ದೀವಿ. ಅದರ ವೀಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ನಾಗರಹಬ್ಬಕ್ಕೆ ನಾವು ಕಡಲೆಕಾಯಿ ಅವರೆಕಾಯಿ ಬೇಯಿಸ್ತೀವಲ್ಲ, ಅದೇ ರೀತಿ ಕಡಲೆಕಾಯಿ ಅವರೆಕಾಯಿ ಬೇಯಿಸೋಕ್ಕೆ ಒಂದು ಕುಕ್ಕರ್ಗೆ ಕಡಲೆಕಾಯಿ ಅವರೆಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯೋಕೆ ಇಡ್ತಾಯಿದ್ದೀನಿ. ನಾಗರಹಬ್ಬ ಸಂಕ್ರಾಂತಿ ಹಬ್ಬಕ್ಕೆ ಮಾಮೂಲಿಯಾಗಿ ಎಲ್ಲರೂ ಕಡಲೆಕಾಯಿ ಬೇಯಿಸ್ತಾರೆ ಮತ್ತು ಗೆಣಸು ಕೂಡ ಬೇಯಿಸ್ತೀವಲ್ವ, ಅದೇ ರೀತಿ ಕಡಲೆಕಾಯಿ ಬೇಯೋಕ್ಕೆ ಅಂತ ಇಡ್ತಾಯಿದ್ದೀನಿ ಸ್ಟವ್ ಮೇಕೆ. ಈಗ ಒಂದು ಕುಕ್ಕರ್ಗೆ ಕಡಲೆಕಾಯಿ ಅವರೆಕಾಯಿ ಇಟ್ಟು ಮತ್ತು ಇನ್ನೊಂದು ಕುಕ್ಕರ್ಗೆ ಗೆಣಸು ಬೇಯಿಸೋಣ ಅಂತ ಗೆಣಸನ್ನ ಕೂಡ ಚೆನ್ನಾಗಿ, ಗೆಣಸು ತುಂಬಾ ಮಣ್ಣಾಗಿತ್ತು, ಅದನ್ನ ಕೂಡ ಚೆನ್ನಾಗಿ ತೊಳೆದು ಸಿಪ್ಪೆನೆಲ್ಲ ತೆಗೆದು ಸಣ್ಣ ಕಟ್ ಮಾಡ್ಕೊಂಡು ಒಂದು ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಈ ರೀತಿ ಗೆಣಸು ಮತ್ತು ಅವರೆಕಾಯಿನ ದೇವ್ರ ಪೂಜೆಗೆ ಎಡೆ ಮಾಡಿ ನಂತರ ನಾಗರಹಬ್ಬಕ್ಕೆ ಏನೇನು ಬೇಕೋ ಅದನ್ನ ಅಡುಗೆ ಮಾಡ್ಕೊಳ್ಳೋಣ ಅಂತ ಮೊದಲೇ ನಾನು ಗೆಣಸು ಮತ್ತು ಅವರೆಕಾಯಿನ ಬೇಯಕ್ಕೆ ಇಡ್ತಾಯಿದ್ದೀನಿ. ಯಾಕೆ ನಾವು ಸಂಕ್ರಾಂತಿ ಹಬ್ಬ ಮತ್ತು ನಾಗರಹಬ್ಬನ ಒಟ್ಟಿಗೆ ಇವತ್ತು ಮಾಡ್ತಾಯಿದ್ದೀವಿ ಅಂದರೆ, ಸಂಕ್ರಾಂತಿ ಹಬ್ಬ ಕಳೆದು ನೆಕ್ಸ್ಟ್ ಅಮಾವಾಸ್ಯೆ ಬರ್ತಾರೆ, ಅದರೊಳಗೆ ನಾಗರಹಬ್ಬನ ಮಾಡಬೇಕು. ಈ ಸಲ ಸಂಕ್ರಾಂತಿ ಹಬ್ಬ ಗುರುವಾರ ಇದೆ, ಅಮಾವಾಸ್ಯೆ ಭಾನುವಾರನೇ ಬಂದಿದೆ. ಅದರಿಂದ ಟೈಮ್ ಇಲ್ಲ ಅಂತ ನಾಗರಹಬ್ಬನ ನಾವು ಸಂಕ್ರಾಂತಿ ಹಬ್ಬದ ದಿನ ಮಾಡ್ತಾಯಿದ್ದೀವಿ. ಈಗ ನೋಡಿ, ಗೆಣಸು ಬೇಯಕ್ಕೆ ಇಟ್ಟಿದ್ದೀನಲ್ಲ, ಅದಕ್ಕೆ ಕಾಯಲ್ಲಿ ಮಾಡ್ಕೊಬೇಕಲ್ಲ, ಅದಕ್ಕೆ ಕಾಯಲ್ಲಿ ಮಾಡೋಕ್ಕೆ ಅಂತ ಸ್ವಲ್ಪ ಕಾಯಲ್ಲಿ ಮಾಡಿ ದೇವ್ರ ಪೂಜೆಗೆ ಎತ್ತಿಟ್ಕೊತಾ ಇದ್ದೀನಿ. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಬೇರೆ ಮತ್ತು ನಾಗರಹಬ್ಬನೂ ಕೂಡ ಅವತ್ತೇ ಮಾಡೋದ್ರಿಂದ ನಾಗರಹಬ್ಬಕ್ಕೂ ಸಪ್ರೇಟಾಗಿ ಕಾಯನ್ನ ಮಾಡಬೇಕು. ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದ್ದು ಏನೂ ನಾಗರಹಬ್ಬಕ್ಕೆ ತಗೊಂಡೋಗ್ಬಾರ್ದಂತೆ ತೋಟಕ್ಕೆ, ನಮ್ಮ ಅತ್ತೆ ಹಂಗಂದರು. ಅದಕ್ಕೋಸ್ಕರ ನಾನು ಸಪ್ರೇಟು ನಾಗರಹಬ್ಬಕ್ಕೆ ಅಂತಲೇ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಗೆಣಸಿಗೆ ಸಪ್ರೇಟ್ ಸ್ವಲ್ಪ ಮಾತ್ರ ಮಾಡಿ ದೇವ್ರ ಪೂಜೆಗೆ ಇಡೋಣ ಅಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಈಗ ಕಿಚಡಿ ಮಾಡೋಕ್ಕೆ ಅಂತ, ಕಿಚಡಿ ಮತ್ತು ನಾಗರಹಬ್ಬದ ಸಾಂಬಾರು ಮಾಡೋಕ್ಕೆ ಅಂತ ಒಂದು ಕುಕ್ಕರ್ಗೆ ಅವರೆಕಾಯಿ ಮತ್ತು ಹಿತ್ತಲವರೆಕಾಯಿ ಹಾಗೆ ಬದನೆಕಾಯಿನೂ ಬೇಯಕ್ಕೆ ಹಾಕಿದ್ದೀನಿ. ನಮ್ಮ ಕಡೆ ನಾಗರಹಬ್ಬದ ಸಾಂಬಾರಿಗೆ ಹಿತ್ತಲವರೆಕಾಯಿ, ಅವರೆಕಾಯಿ ಮತ್ತು ಬದನೆಕಾಯಿ ಹಾಕಿ ಬೇಯಿಸಿ ನಾಗರಹಬ್ಬದ ಸಾಂಬಾರು ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ, ನಮ್ಮ ಕಡೆ ಈ ರೀತಿ ಮಾಡ್ತೀವಿ ನಾವು. ಈಗ ಸಾಂಬಾರು ಬೇಯಕ್ಕಿಟ್ಟು ದೇವ್ರ ಪೂಜೆ ಮಾಡೋಣ ಅಂತ ಆ ದೇವ್ರ ಮನೆಗೆ ಬಂದೆ. ಈಗ ನಾವು ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಮಾಡಿದ್ದೀನಿ, ಕಡಲೆಕಾಯಿ ಮತ್ತು ಗೆಣಸೆಲ್ಲ ಬೇಯಿಸಿಟ್ಟಿದ್ದೀನಲ್ಲ ದೇವ್ರ ಎಡೆಗಿಟ್ಟು, ಮತ್ತು ಎಳ್ಳು ಬೀರಕ್ಕೆ ಅಂತ ಕಡಲೆ ಸಕ್ಕರೆ ಬೆಲೆ ಎಲ್ಲ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಡಲೆ ಕೊಬ್ಬರಿ ಎಲ್ಲ ಸಣ್ಣದಾಗಿ ಹೆಚ್ಚಿರ್ತೀವಲ್ಲ, ಅದನ್ನು ಕೂಡ ದೇವ್ರ ಪೂಜೆಗಿಟ್ಟು ಪೂಜೆ ಎಲ್ಲ ಮಾಡಾಯಿತು. ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ನಾಗರಹಬ್ಬದ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ನಾಗರಹಬ್ಬಕ್ಕೆ ನಮ್ಮ ಕಡೆ ಮಾಮೂಲಿಯಾಗಿ ಕಿಚಡಿ, ಕಾಯಲು, ಚಟ್ನಿ ಮತ್ತು ಕಡಲೆಬೇಳೆ ಮಾಡ್ತೀವಿ. ಮತ್ತು ಚಿಗ್ನಿ ತಂಬಿಟ್ಟು ಕೂಡ ಮಾಡಿಟ್ಕೊತೀವಿ. ಚಿಗ್ನಿ ತಂಬಿಟ್ಟು ಮಾಡಿಟ್ಕೊಳ್ಳೋಕ್ಕೆ ಏನು ಅಂದರೆ, ಹಿಂದಿನ ದಿವಸ ಅಕ್ಕಿ ತೊಳೆದು ಒಣಗಿಸಿ ತಂಬಿಟ್ಟು ಮಾಡೋಕ್ಕೆ ಎಲ್ಲ ಹಿಂದಿನ ದಿವಸನೇ ರೆಡಿ ಮಾಡ್ಕೊಬೇಕು. ಮನೇಲಿದ್ದಿದ್ದ ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಬಾರ್ದು. ಹೊಸ್ದಾಗಿ ಅಕ್ಕಿನ ತೊಳೆದು ಒಣಗಿಸಿ ಮಿಲ್ ಮಾಡಿಸಿದ ಹಿಟ್ಟಲ್ಲಿ ತಂಬಿಟ್ಟು ಮಾಡಬೇಕು. ಹಿಂದಿನ ದಿವಸ ನಾವು ಅಕ್ಕಿ ತೊಳೆದಿದ್ರಿಂದ ಮಳೆ 4 ಗಂಟೆಗೆಲ್ಲ ಸೋನೆ ಶುರುವಾಗ್ಬಿಡ್ತು. ಅಕ್ಕಿ ಒಣಗಲೇ ಇಲ್ಲ ಚೆನ್ನಾಗಿ. ಆದ್ದರಿಂದ ಅಕ್ಕಿ ನೋಡಿ ಚೆನ್ನಾಗಿ ಒಣಗಿದ್ದಕ್ಕೆ ತಂಬಿಟ್ಟು ಸರಿಗೆ ಬರಲಿಲ್ಲ. ಆದರೆ ಎಳ್ಳು ಚೆನ್ನಾಗಿ ಒಣಗಿತ್ತು. ಆದ್ದರಿಂದ ಚಿಗ್ನಿ ಎಲ್ಲ ಚೆನ್ನಾಗಿ ಬಂತು, ಆದರೆ ತಂಬಿಟ್ಟು ಸರಿಗೆ ಬರಲಿಲ್ಲ. ಹಾಗೂ ಕೂಡ ನಾನು ಎಷ್ಟು ಉಂಡೆ ಮಾಡೋಕ್ಕಾಗುತ್ತೋ ಅಷ್ಟು ಉಂಡೆ ಮಾಡಿಟ್ಕೊಂಡೆ. ಮತ್ತೀಗ ಕಿಚಡಿಗೆ ಮತ್ತು ಸಾಂಬಾರಿಗೆ ರುಬ್ಬಕ್ಕೆ ಹಾಕಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ನಾಗರಹಬ್ಬಕ್ಕೆ ಏನು ಸಾಂಬಾರು ಮಾಡ್ತೀವೋ ಮತ್ತು ಕಿಚಡಿ ಮಾಡ್ತೀವೋ ಅದಕ್ಕೆ ಒಗ್ಗರಣೆ ಹಾಕೋಂಗಿಲ್ಲ ಮತ್ತು ಖಾರದ ಪುಡಿ, ಧನಿಯದ ಪುಡಿನ ಯೂಸ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಕುಕ್ಕರ್ ನೀರಿಟ್ಟು ನೀರು ಕುದಿಬೇಕಾದ್ರೆ ಧನಿಯಾ, ಜೀರಿಗೆ, ಮೆಂತ್ಯ ಹಾಕ್ಕೊಂಡು ಅವರೆಕಾಳು ಹಾಕ್ಕೊಂಡು ನಾವೇನು ರುಬ್ಬಿರ್ತೀವಲ್ಲ ಮಿಶ್ರಣ ಅದನ್ನ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡ್ರೆ ಕಿಚಡಿ ರೆಡಿ ಆಗುತ್ತೆ. ಮತ್ತು ಇದಕ್ಕೆ ಸಾಂಬಾರು ಹಾಗೂ ಚಟ್ನಿ ಮತ್ತು ಕಾಯಲ್ಲಿ ಕೂಡ ಮಾಡ್ಕೊತೀವಿ. ಈಗ ರುಬ್ಬಕ್ಕೆ ನೋಡಿ ಖಾರದ ಪುಡಿ, ಧನಿಯದ ಪುಡಿ ಹಾಕೋಂಗಿಲ್ಲ. ಇದೇ ರೀತಿ ಕಾಯಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಧನಿಯಾ, ಜೀರಿಗೆ, ಮೆಂತ್ಯ ಹಾಕ್ಕೊಂಡು ರುಬ್ಕೊಂಡು ಹಾಕೊಬೇಕು. ಒಬ್ಬೊಬ್ಬರು ಒಂದೊಂದು ಕಡೆ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ ಕಿಚಡಿನ. ನಾವು ಈ ರೀತಿ ಮಾಡ್ಕೊತೀವಿ. ನಮ್ಮ ಅತ್ತೆಯವರು ಕೂಡ ಈ ರೀತಿ ಮಾಡ್ತಿದ್ರಿಂದ ನನಗೂ ಈ ರೀತಿಯೇ ಮಾಡು ಅಂತ ಹೇಳಿದ್ದಾರೆ. ಆದ್ದರಿಂದ ನಾನು ಮದುವೆ ಆಗಿ ಬಂದಾಗಲಿಂದ ಈ ರೀತಿಯೇ ಕಿಚಡಿನ ಮಾಡ್ತಿರೋದು. ಈಗ ನೀರು ಕುದೀತಾ ಇದೆ. ಇದಕ್ಕೆ ಅಕ್ಕಿನ ತೊಳೆದು ಹಾಕಿ 2 ವಿಸಲ್ ಕೂಗಿಸ್ಕೊಂಡ್ರೆ ಕಿಚಡಿ ರೆಡಿಯಾಗುತ್ತೆ. ಇದ್ರ ಜೊತೆ ನಾವು ಸಾಂಬಾರು ಮತ್ತು ಚಟ್ನಿ ಹಾಗೂ ಕಾಯಲ್ಲಿ ಕೂಡ ಮಾಡ್ಕೊಬೇಕು. ಈಗ ಕಿಚಡಿ ರೆಡಿ ಆದಮೇಲೆ ಸಾಂಬಾರಿಗೆ ನಾನು ಅವರೆಕಾಳು ಮತ್ತು ಹಿತ್ತಲವರೆಕಾಯಿ, ಬದನೆಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬನ ಅಂತ ಮಿಕ್ಸಿ ಜಾರ್ಗೆ ಕಾಯಿ ಹಾಗೂ ಒಣಮೆಣ್ಸಿನ್ಕಾಯಿ, ಧನಿಯಾ, ಜೀರಿಗೆ, ಮೆಂತ್ಯ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ಖಾರದ ಪುಡಿನ ಬಳಸೋಂಗಿಲ್ಲ. ಹೊಸ್ದಾಗಿ ಹಿಂದಿನ ದಿವಸನೇ ಒಣಮೆಣ್ಸಿನ್ಕಾಯಿ, ಧನಿಯಾ, ಜೀರಿಗೆ ಎಲ್ಲ ಹೊಸ್ದಾಗಿ ತಂದು ಹಾಕ್ಕೊಬೇಕು. ಮನೇಲಿರೋದ ಯಾವುದನ್ನೂ ಯೂಸ್ ಮಾಡಬಾರ್ದು. ಧನಿಯಾ ಆಗಲಿ, ಜೀರಿಗೆ ಆಗಲಿ, ಒಣಮೆಣ್ಸಿನ್ಕಾಯಿ ಆಗಲಿ ನಾಗರಹಬ್ಬಕ್ಕೆ ಅಂತಲೇ ಹೊಸ್ದಾಗಿ ತಂದು ಮಾಡ್ಕೊಬೇಕು. ಈಗ ಮಿಶ್ರಣ ಎಲ್ಲ ರುಬ್ಬಿದ ಆದ ನಂತರ ಈಗ ಅವರೆಕಾಳೆಲ್ಲ ಬೇಯಿಸ್ಕೊಂಡಿದ್ನೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಹುಣ್ಸೆಹಣ್ಣು ಅಷ್ಟೇ, ಹೊಸ ಹುಣ್ಸೆಹಣ್ಣು ತಂದು ನೆನೆಸಿಟ್ಟು ಹುಣ್ಸೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಮನೇಲಿರೋ ಹುಣ್ಸೆಹಣ್ಣನ್ನ ಬಳಸಬಾರ್ದು. ಈಗ ಹಿತ್ತಲವರೆಕಾಯಿ ಏನು ಅಂದರೆ ನಾಗರಹಬ್ಬದ ಟೈಮಲ್ಲಿ ತುಂಬಾ ರೇಟ್ ಆಗುತ್ತೆ. ಡಿಮ್ಯಾಂಡ್ ಇರೋದ್ರಿಂದ, ಎಲ್ಲರಿಗೂ ಬೇಕಾಗಿರೋದ್ರಿಂದ 1/4 kg 30 ರೂಪಾಯಿ ಆಗುತ್ತೆ ಹಿತ್ತಲವರೆಕಾಯಿ. ಆವಾಗಷ್ಟು ನಾವು ಬಳಸೋದು. ಮತ್ತು ನಾವೇನು ಯಾವಾಗಲೂ ಹಿತ್ತಲವರೆಕಾಯಿ ರೆಸಿಪಿ ಏನು ಮಾಡೋಕ್ಕೋಗಲ್ಲ. ಆದ್ದರಿಂದ ನಾಗರಹಬ್ಬದ ಟೈಮಲ್ಲಿ ಅದ್ರ ರೇಟ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಈಗ ಚಟ್ನಿ ಕೂಡ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ.
ಈಗ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ತೋಟಕ್ಕೆ ತಗೊಂಡು ಹೋಗೋಕ್ಕೆ ಅಂತ ನಾಗರ ಹಬ್ಬಕ್ಕೆ ಏನೇನು ಮಾಡಿದ್ನೋ ಅದೆಲ್ಲ ಸಪ್ರೇಟು ಎತ್ತಿಕ್ಕೊತಾ ಇದ್ದೀನಿ. ಚಟ್ನಿ, ಕಡಲೆಬೇಳೆ ಮತ್ತು ಚಿಗ್ನಿ ಟೊಮಟೆ ಎಲ್ಲ. ಇದಕ್ಕೆ ಕಡಲೆಬೇಳೆನೇ ಮಾಡಬೇಕಂತೆ. ನಾನು ಒಂದು ವರ್ಷ ಗೊತ್ತಿಲ್ದಲೆ ಹೆಸ್ರುಬೇಳೆ ನೆನೆಸಿದ್ದೆ. ನಮ್ಮ ಅತ್ತೆ ಹೆಂಗಂದ್ರೆ ಅವಾಗ ಹೆಸ್ರುಬೇಳೆ ಎಲ್ಲ ಮಾಡಬಾರ್ದು, ಕಡಲೆಬೇಳೆನೇ ಮಾಡಬೇಕು ಅಂತ. ಅದಕ್ಕೋಸ್ಕರ ಕಡಲೆಬೇಳೆನೂ ಕೂಡ ಕಲಸಿಲ್ಲ, ಅಲ್ಲೇ ಕಲಿಸ್ಕೊಂಡಾಗ ತೋಟದಲ್ಲಿ ಅಂತ ಒಂದು ಬಾಕ್ಸಿಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಕಾಯಲ್ಲೂ ಕೂಡ ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡು ತೋಟಕ್ಕೆ ಏನೇನು ತಗೊಂಡೋಗ್ಬೇಕು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ನಾಗರಹಬ್ಬಕ್ಕೆ ಏನೇನು ಅಡುಗೆ ಮಾಡಿದ್ನೋ ಅದನ್ನೆಲ್ಲ ಬಾಕ್ಸಿಗೆ ಎತ್ತಿಟ್ಕೊಂಡು ಒಂದು ಬ್ಯಾಗಿಗೆ ಹಾಕಿಟ್ಟಿದ್ದೆ. ಮೊದಲು ನಮ್ಮ ಮನೆಯವರು ಮಕ್ಕಳನ್ನ ತೋಟಕ್ಕೆ ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗಿದ್ದಾರೆ. ಪೂಜೆ ಸಾಮಾನು ಏನಿತ್ತು ಅದನ್ನೆಲ್ಲ ಅವ್ರ ಕೈಲಿ ಕೊಟ್ಟು ಕಳಿಸಿದ್ದೀನಿ. ಅಡುಗೆ ಸಾಮಾನು ಮತ್ತು ಏನು ನೀರಿನ ಕ್ಯಾನ್ಗಳಿತ್ತು ಅದು ಮಾತ್ರ ಇಲ್ಲೇ ಇತ್ತು. ನಾನು ಹೋಗ್ಬೇಕಾದ್ರೆ ತಗೊಂಡೋಗೋಣ ಅಂತ ಇಲ್ಲೇ ಇಟ್ಟಿದ್ದೀನಿ. ನಾವು ಅಡುಗೆ ಎಲ್ಲ ಮನೇಲೇ ಮಾಡಿ ತೋಟಕ್ಕೆ ಹೋಗಿ ಅಲ್ಲೇ ಊಟ ಮಾಡ್ಕೊಂಬರೋದ್ರಿಂದ ಕುಡಿಯೋಕ್ಕೆ ಮತ್ತು ಪೂಜೆಗೆ ನೀರು ಬೇಕು ಅಂತ ಎರಡು ಕ್ಯಾನಲ್ಲಿ ನೀರು ತುಂಬಿಟ್ಕೊಂಡು ಮತ್ತು ಅಡುಗೆ ಬಾಕ್ಸ್ಗಳನ್ನೆಲ್ಲ ಒಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಆದ್ದರಿಂದ ಮತ್ತು ಫಸ್ಟ್ ಮಕ್ಕಳನ್ನ ಬಿಟ್ಟು ಬರ್ತೀನಿ ಅಂತ ನಮ್ಮ ಮನೇಲಿ ತೋಟಕ್ಕೆ ಕರ್ಕೊಂಡು ಹೋಗಿದ್ರು. ಈಗ ತೋಟಕ್ಕೆ ಬಂದು ಒಂದು ಮರದ ಹತ್ರ ಈ ರೀತಿ ಕ್ಲೀನ್ ಮಾಡಿ ಮರದ ಅಲ್ಲೇ ಬಾಳೆದೆಲೆ ಹಾಸಿ ಬಾಳೆದೆಲೆ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಮಣ್ಣಿನ ಮೇಲೆ ಒಂದು 5 ಸಣ್ಣ ಕಲ್ಲಿಟ್ಟು ಅದಕ್ಕೆ ನಾವು ಪೂಜೆ ಮಾಡ್ಕೊಂಬರೋದು. ಒಬ್ಬೊಬ್ಬರು ಹುತ್ತದ ಹತ್ರ ಹೋಗಿ ಪೂಜೆ ಮಾಡ್ತಾರೆ. ನಮಗೆ ಇಲ್ಲಿ ಹುತ್ತ ಅಂತ ಯಾವುದೂ ಇಲ್ಲ. ಈ ರೀತಿಯೇ ನಾವು ಸ್ವಲ್ಪ ಮಣ್ಣು ಹಾಕಿ ಅದ್ರ ಮೇಲೆ ಒಂದು 5 ಕಲ್ಲಿಟ್ಟು ಪೂಜೆ ಮಾಡ್ಕೊಂಬರ್ತೀವಿ. ಸಲ ಸಲನೂ ಇದೇ ರೀತಿ ನಾವು ಪೂಜೆ ಮಾಡ್ಕೊಂಬರೋದು. ಸಲ ಸಲ ನಾವು ಇದೇ ಮರದ ಹತ್ರ ನಾವು ಇಲ್ಲೇ ಪೂಜೆ ಮಾಡೋದು. ಈಗ ಪೂಜೆಗೆ ಏನೇನು ತಂದಿದ್ದೆ ಅದೆಲ್ಲ ಸಪ್ರೇಟ್ ತೆಗ್ದಿಕ್ಕೋತಾ ಇದ್ದೀನಿ. ಪೂಜೆಗೂ ಅಷ್ಟೇ ಹೊಸ್ದಾಗಿ ದೀಪಗಳು ಮತ್ತು ಹೊಸ್ದಾಗಿ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹೊಸ್ದಾಗಿ ತರಬೇಕು. ದೀಪ ಪೂಜೆ ಮಾಡೋದಷ್ಟು ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ, ಅದನ್ನು ತಗೊಂಡೋಗಲ್ಲ. ಮತ್ತೆ ಮುಂದಿನ ವರ್ಷಕ್ಕೆ ಮತ್ತೆ ಹೊಸ ದೀಪ ತರೋದು. ಮರದ ಹತ್ರ ಮಾಡೋದ್ರಿಂದ ಮರಕ್ಕೂ ಕೂಡ ಪೂಜೆ ಮಾಡ್ತೀವಿ. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಮರಕ್ಕೂ ಕೂಡ ಮಾಮೂಲಿ ಹೆಂಗೆ ನಾವು ದೇವ್ರಿಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಮರಕ್ಕೂ ಕೂಡ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತೀವಿ.
ವರ್ಷ ವರ್ಷ ನಾವು ಏನು ಅಂದರೆ ಬೆಳಗ್ಗೆನೇ ಪೂಜೆ ಮಾಡೋದು, ಒಬ್ಬೊಬ್ಬರು ಸಂಜೆ ಹೊತ್ತು ಪೂಜೆ ಮಾಡ್ತಾರೆ. 5:30 6 ಗಂಟೆ ಆಗುತ್ತೆ ಒಬ್ಬೊಬ್ರು ಪೂಜೆ ಮಾಡೋದು. ನಮ್ಮದೇನು ಅಂದರೆ 11:30 12 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡ್ತೀವಿ. ಆದರೂ ಈ ವರ್ಷ ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬ ಅಂತ ಇವತ್ತು ರಜೆ ಇತ್ತಲ್ಲ, ಹಾಗಾಗಿ ಸ್ಕೂಲ್ಗೇನು ಹೋಗಲ್ವಲ್ಲ ಅಂತ ಸ್ವಲ್ಪ ಲೇಟಾಗಿ ಮಾಡಿದ್ವಿ. ಮತ್ತು ಹಬ್ಬನೂ ಕೂಡ ಮಾಡಬೇಕಿತ್ತಲ್ಲ, ಸಂಕ್ರಾಂತಿ ಹಬ್ಬ ಮಾಡಾದ್ಮೇಲೆ ನಾಗರ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಲ್ಲ, ಆದ್ದರಿಂದ ಸ್ವಲ್ಪ ಲೇಟಾಯಿತು. ಈಗ ಪೂಜೆಗೆಲ್ಲ ಸಪ್ರೇಟ್ ಎತ್ತಿಕ್ಕೊಂಡ್ವಿ. ನಮ್ಮನೆಯವ್ರು ಏನೋ ಮರ್ತು ಬಂದಿದ್ದೀನಿ ಅಂತ ಮತ್ತೆ ಮನೆಗೆ ಹೋದರು. ಅಷ್ಟೊತ್ತಿಗೆ ಏನೇನು ಬೇಕು ಪೂಜೆಗೆ ಅದೆಲ್ಲ ತೆಗೆದಿಟ್ಟು ಎಡೆಗೆಲ್ಲ ಎತ್ತಿಟ್ಕೊಂಡು ನಾವೇನೇನೋ ಮನೇಲಿ ಅಡುಗೆ ಮಾಡ್ಕೊಂಬಂದಿರ್ತೀವೋ ಅದೆಲ್ಲ ದೇವರಿಗೆ ಎಡೆ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ನಾಗರಹಬ್ಬಕ್ಕೆ ಏನು ಅಂದರೆ ಬಹಳ ಮಡಿಯಿಂದ ಪೂಜೆ ಮಾಡಬೇಕು. ಮಕ್ಕಳು ಸಂಜೆ ತನಕ ಉಪವಾಸ ಇರಲ್ಲ ಅಂತ ನಾವು ಆದಷ್ಟು 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡ್ತೀವಿ. ಅಂದರೆ ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಮತ್ತು ಎಂಜಲು ಕೈಯಲ್ಲಿ ಒಳಗಡೆಗೆ ಬರ್ತಾರೆ, ಹಾಗೆಲ್ಲ ಮಾಡಬಾರ್ದಂತೆ. ಸ್ನಾನ ಮಾಡಿ ಹಾಸಿಗೆ ಮೇಲೆ ಕೂತ್ಕೊಳ್ಳೋಕೆ ಬಿಡಲ್ಲ, ನಮ್ಮ ಅತ್ತೆ ಬೈತಿರ್ತಾರೆ ಮಕ್ಕಳನ್ನ. ಸ್ನಾನ ಮಾಡಿ ಹಾಸಿಗೆ ಮೇಲೆ ಕೂತ್ಕೋಬಾರ್ದು, ಮತ್ತು ಮೈಲಿಗೆ ಬಟ್ಟೆಗಳನ್ನ ಮುಟ್ಟೋದಾಗಲಿ, ಸ್ನಾನ ಮಾಡದಿದ್ದನ್ನು ಮುಟ್ಟೋದಾಗಲಿ ಆ ಥರ ಮಾಡಬಾರ್ದು ಅಂತಾರೆ. ಅದಕ್ಕೆ ಮಕ್ಕಳು ಆ ರೀತಿ ಎಲ್ಲ ಮಡಿಯಿಂದ ಇರಲ್ವಲ್ಲ ಅಂತ ನಾವು ಆದಷ್ಟು ಬೇಗ 12 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ಬಿಡ್ತೀವಿ. ಮತ್ತು ಪೂಜೆ ಮಾಡೋ ತನಕ ಎಲ್ಲರೂ ಉಪವಾಸ ಇರಬೇಕಲ್ಲ, ಮಕ್ಕಳು ಉಪವಾಸ ಇರಲ್ಲ ಅಷ್ಟೋ ತನಕ. ಹಾಗಾಗಿ ಇವರು ಮೊದಲಿಂದಲೂ ಇಷ್ಟೊತ್ತಿಗೆ 12 ಗಂಟೆ ಅಷ್ಟೊತ್ತಿಗೆ ಪೂಜೆನ ಮುಗಿಸ್ತಾರೆ. ಪೂಜೆ ಮಾಡಿ ನಾವು ತೋಟದಿಂದ ಬರೋಷ್ಟೊತ್ತಿಗೆ 1 ಗಂಟೆ ಆಗುತ್ತೆ. ಅಷ್ಟೋ ತನಕ ಉಪವಾಸ ಇರಬೇಕಲ್ಲ ಅಂತ ಮೊದಲಿಂದಲೂ ಅಷ್ಟೇ ಇವರು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಊಟ ಎಲ್ಲ ಮುಗ್ದಿರುತ್ತೆ. ಈಗ ನೋಡಿ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ತನಿ ಎರೆದು ಮಕ್ಳ ಕೈಲೂ ಕೂಡ ತನಿ ಎರೆಸಿ ಮಿಕ್ಕಿದ್ದ ಹಾಲು ತುಪ್ಪ ಎಲ್ಲ ತೆಂಗಿನ ಮರದ ಬುಡಕ್ಕೆ ಹಾಕಿದ್ವಿ. ಪೂಜೆ ಎಲ್ಲ ಆದಮೇಲೆ ಎಡೆಗೆಲ್ಲ ಸ್ವಲ್ಪ ಎತ್ತಿಟ್ಟು ಮತ್ತು ಮಿಕ್ಕಿದ್ದೆಲ್ಲ ಅಲ್ಲೇ ಊಟ ಮಾಡಿ ಸ್ವಲ್ಪ ಹೊತ್ತು ತೋಟದಲ್ಲೇ ಕೂತ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಸಂಜೆ ಸಂಕ್ರಾಂತಿ ಹಬ್ಬ ಇತ್ತಲ್ಲ, ಸಂಕ್ರಾಂತಿ ಹಬ್ಬಕ್ಕೆಲ್ಲ ಎಳ್ಬೀರಕ್ಕೆ ಮಕ್ಕಳನ್ನ ರೆಡಿ ಮಾಡಬೇಕಿತ್ತಲ್ಲ, ಅದಕ್ಕೆ 1:30 2 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದು ಪೂಜೆ ಸಾಮಾನೆಲ್ಲ ತೋಟಕ್ಕೆ ತಗೊಂಡೋಗಿದ್ದೆಲ್ಲ ಮತ್ತೆ ಎತ್ತಿಟ್ಟು ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬಕ್ಕೆ ಅವ್ರನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಹಾಗೂ ಇಬ್ಬರನ್ನೂ ರೆಡಿ ಮಾಡೋ ಅಷ್ಟೊತ್ತಿಗೆ 5:30 6 ಗಂಟೆ ಆಯಿತು. ವರ್ಷ ವರ್ಷ ತುಂಬ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಎಳ್ಬೀರಕ್ಕೆಲ್ಲ ತುಂಬ ಜನ ಬರೋರು. ಈ ಸಲ ಜಾಸ್ತಿ ಜನ ಎಳ್ಬೀರಕ್ಕೆ ಬರಲೇ ಇಲ್ಲ, ಸ್ವಲ್ಪ ಜನ ಅಷ್ಟೇ ಬಂದಿದ್ದು. ಇವರು ಕೂಡ ಒಂದೆರಡು ಬೀದಿಗಷ್ಟೇ ಹೋಗಿ ಎಳ್ಬೀರು ಬಂದು ಜಾಸ್ತಿ ಮನೆಗೆ ಹೋಗಲಿಲ್ಲ. ತುಂಬ ಟೈಮ್ ಆಗಿತ್ತು ಇವರು ಹೋಗೋ ಅಷ್ಟೊತ್ತಿಗೆ, ಆದ್ದರಿಂದ ಸ್ವಲ್ಪ ಮನೆಗೆ ಹೋಗಿ ಎಳ್ಬೀರು ಬಂದರು. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.